ಮಹಿಳಾ ಹೋರಾಟಗಾರ್ತಿ ಈಶ್ವರಿ ಪದ್ಮುಂಜ ಅವರು ನೀಡಿದ ದೂರಿನಲ್ಲಿ ಸಂಕಷ್ಟಕ್ಕೆ ಒಳಗಾಗಿದ್ದಂತಹ ಏನು ದ್ವೇಷ ಭಾಷಣದ ರೂವಾರಿ ಕಲ್ಲಡ್ಕ ಪ್ರಭಾಕರ ಭಟ್ ಅವರು ಕೊನೆಗೂ ಖುಲಾಸೆಗೊಂಡಿರುವಂತಹ ವಿಚಾರ. ಸೊ ಈ ಒಂದು ವಿಚಾರದ ಬಗ್ಗೆ ಕಂಪ್ಲೀಟ್ ಆಗಿ ಡೀಟೇಲ್ಸನ್ನು ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮೊದಲು ಈ ಒಂದು ಚಾನಲನ್ನು ನೀವು ಮೊದಲನೇ ಬಾರಿ ವೀಕ್ಷಣೆ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮಾತ್ರವಲ್ಲ, ನಿರಂತರವಾಗಿ ಅಪ್ಡೇಟ್ಗಳನ್ನು ನಿಮ್ಮ ಮುಂದೆ ತರ್ತಾ ಇರ್ತೇವೆ.
ಒಂದೂವರೆ ವರ್ಷದ ಮಗುವನ್ನು ಹಿಡ್ಕೊಂಡು ಬಂತು. ಇವರು ಮಾತಾಡ್ತಾ ಮಾತಾಡ್ತಾ ಅವು ಈ ಈರ್ನ ಪುಲ್ಲಿಯ ಅಂತ ಪುಲ್ಲಿ ಆಗ್ತಾವು ಎನ್ನ ಬಾಲೆನೆ ಏತನೇದ ಪದಿಮೂಜನೇದ ಬಾಲೆ.
ಎಲ್ರಿಗೂ ಗೊತ್ತಿದೆ, ಕಳೆದ ತಿಂಗಳು ಉಪ್ಪಳಿಗೆಯಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಭಾಷಣ ಮಾಡ್ತಾ ಇರುವಂತಹ ಸಂದರ್ಭ, ಅದು ಕೂಡ ಒಂದು ಸಾಮಾಜಿಕ ಕಾರ್ಯಕ್ರಮ ಅಲ್ಲ, ಏನೋ ಒಂದು ದೀಪೋತ್ಸವ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಮಾತಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಅವರ ಮಾತಿನ ಚಪಲತೆಯೋ ಏನೋ ಗೊತ್ತಿಲ್ಲ, ಎಪ್ಪತ್ತು ಎಪ್ಪತ್ತೈದರ ಮುದುಕ ಆದರೂ ಕೂಡ ಆತ ತನ್ನ ಬಾಯಿಯ ಚಪಲತೆಯನ್ನು ಇನ್ನೊಂದು ಧರ್ಮ, ಅನ್ಯ ಧರ್ಮದ ಮಹಿಳೆಯರ ಮೇಲೆ ಹಾಕ್ತಾರೆ. ಎಷ್ಟೊಂದು ಅವ್ಯಾಚ್ಯವಾಗಿ ಪದಗಳನ್ನು ಬಳಸ್ತಾರೆ ಅಂತ ಹೇಳಿದರೆ ನೋಡಿ, ಯಾ ಯಾರೇ ಆಗಿರಲಿ ಕುಟುಂಬ ಅಂತ ಹೇಳುವಾಗ ಅವರವರ ಇಷ್ಟಕ್ಕೆ ಬಿಟ್ಟಂತಹ ವಿಚಾರ. ಸಂವಿಧಾನ ಕೂಡ ಅವರಿಗೆ ಬೇಕಾದಂತಹ ಹಕ್ಕುಗಳನ್ನು ಕೊಟ್ಟಿದೆ. ಸೊ ಆ ಒಂದು ಹಕ್ಕು ಬಾಧ್ಯತೆಗಳನ್ನು ನೆನಪಿಸಿಕೊಂಡು ಅವರು ಎಷ್ಟು ಮಕ್ಕಳನ್ನು ಬೇಕಾದರೂ ಮಾಡ್ಕೋತಾರೆ, ಅದರಲ್ಲಿ ತಮಗೇನು ಕಷ್ಟ ಅನ್ನೋದು ಇವಾಗಲೂ ಅರ್ಥ ಆಗ್ತಾ ಇರೋಂಥದ್ದು. ಸೊ ಈ ಒಂದು ವಿಚಾರದಲ್ಲಿ ಒಂದು ಅಸಹ್ಯವಾದಂತಹ ವಿಚಾರವನ್ನು ವೇದಿಕೆಯ ಮುಂಭಾಗದಲ್ಲಿ ನಿಂತುಕೊಂಡು ಅದು ಅಲ್ಪಸಂಖ್ಯಾತ ಮಹಿಳೆಯರ ವಿರುದ್ಧವಾಗಿ ನಾಲಿಗೆಯನ್ನು ಹರಿಬಿಟ್ಟಿರುವಂಥ ವಿಚಾರ. ಸೊ ಈ ಒಂದು ವಿಚಾರದಲ್ಲಿ ಜಾತಿ, ಧರ್ಮ, ಭಾವ ಯಾವುದು ನೋಡದೆ ಈಶ್ವರಿ ಪದ್ಮುಂಜ ಮಹಿಳಾ ಹೋರಾಟಗಾರ್ತಿ, ಕೆಲವೊಂದು ಬಾರಿ ಸೌಜನ್ಯ ಹೋರಾಟದಲ್ಲಿ ಗುರುತಿಸಿಕೊಂಡವರು, ಸೌಜನ್ಯ ಹೋರಾಟದ ಕೆಲವೊಂದು ಹಾಡುಗಳನ್ನು ಹಾಡಿದವರು. ಈಶ್ವರಿ ಪದ್ಮುಂಜ ಅಂದರೆ ಯಾರಿಗೂ ಗೊತ್ತಿಲ್ಲದವರಿರ, ಅವರ ಮಹಿಳಾ ಹೋರಾಟಗಾರ್ತಿ. ಆಕೆ ಸಂಪ್ಯ ಪೊಲೀಸ್ ಠಾಣೆಯಲ್ಲಿ, ಈ ಒಂದು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲಿಸಿಕೊಳ್ತಾರೆ. ಆರಂಭಿಕ ಹಿನ್ನಡೆ ಆಗಿದ್ರೂ ಕೂಡ ನಂತರ ಮೇಲ್ಮನವಿ ಸಂಧಿಸ ಸಲ್ಲಿಸಿದಂಥ ಸಂದರ್ಭದಲ್ಲಿ ಅಕ್ಷರಶಃ ಪ್ರಭಾಕರ ಭಟ್ರು ಒಂದು ರೀತಿಯಲ್ಲಿ ಸಂಕಷ್ಟಕ್ಕೆ ಸಿಲುಕ್ತಾರೆ. ಸೊ ಈ ಒಂದು ಸಂದರ್ಭದಲ್ಲಿ ಜಾಮೀನೇ ಸಿಗೋದಿಲ್ಲ ಅಂತ ಹೇಳುವಾಗಲೂ ಕೊನೆಗೆ ಏನು ಅರೆಸ್ಟ್ ಆಗುತ್ತೆ ಎನ್ನುವಂತಹ ಪರಿಸ್ಥಿತಿ ಕೂಡ ಎದುರಾಗಿತ್ತು. ಆದರೂ ಕೂಡ ಬಚಾವಾಗಿ ನಿನ್ನೆ ದಿವಸ ಜಾಮೀನು ಸಿಕ್ಕಿರುವಂಥದ್ದು. ಸೊ ಈ ಒಂದು ವಿಚಾರದ ಬಗ್ಗೆ ಗಮನಿಸ್ತಾ ಹೋಗೋಣ. ಕೋಮುದ್ವೇಷ ಭಾಷಣ ಪ್ರಕರಣದಲ್ಲಿ ಕಲ್ಲಡ್ಕ ಪ್ರಭಾಕರ ಭಟ್ ಅವರಿಗೆ ಜಾಮೀನು ದೊರಕಿರುವಂಥದ್ದು. ಉಪ್ಪಳಿಗೆಯಲ್ಲಿ ಅಕ್ಟೋಬರ್ ಇಪ್ಪತ್ತರಂದು ನಡೆದಿದ್ದ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಕೋಮುದ್ವೇಷ ಬೆಳೆಸುವ ಮತ್ತು ಅವಮಾನಕಾರಿ ಭಾಷಣ ಮಾಡಿದ್ದಾರೆ ಎಂಬ ಆರೋಪದಡಿ ದಾಖಲಾದ ಪ್ರಕರಣದಲ್ಲಿ ಕಲ್ಲಡ್ಕ ಪ್ರಭಾಕರ ಭಟ್ ಅವರಿಗೆ ಜಾಮೀನು ಮಂಜೂರಾಗಿರುವಂಥದ್ದು. ನೋಡಿ, ಈ ಪ್ರಕರಣವನ್ನು ವಿಚಾರಣೆ ನಡೆಸಿದ ಪುತ್ತೂರಿನ ಐದನೇ ಹೆಚ್ಚುವರಿ ಜಿಲ್ಲಾ ಹಾಗೂ ಸತ್ರ ನ್ಯಾಯಾಲಯ ನಿನ್ನೆ ದಿವಸ ಅಂದರೆ ಡಿಸೆಂಬರ್ ಹತ್ತರಂದು ಬುಧವಾರ ಜಾಮೀನು ಮಂಜೂರು ಮಾಡಿರುವಂಥದ್ದು. ಪ್ರಭಾಕರ್ ಭಟ್ ಅವರ ಪರವಾಗಿ ಪುತ್ತೂರಿನ ಕಜೆ ಲಾ ಚೇಂಬರ್ನ ಪ್ರಖ್ಯಾತ ವಕೀಲರಾದ ಮಹೇಶ್ ಕಜೆ ಅವರು ವಾದವನ್ನು ಮಂಡಿಸಿದರು.
ನೋಡಿ, ಇಂಥವರಿಗೆ ವಕೀಲರು ಬೇಕಾದಷ್ಟು ಸಿಗ್ತಾರೆ, ದುಡ್ಡು ಇದೆ, ಪವರ್ ಇದೆ, ಎಲ್ಲನೂ ಇದೆ. ಸೊ ಈ ಒಂದು ಕಾರಣಕ್ಕಾಗಿ ಯಾವುದೇ ಸಂದರ್ಭದಲ್ಲೂ ಕೂಡ ಅರೆಸ್ಟ್ ಆಗುವಂತಹ ಮಟ್ಟಕ್ಕೆ ಅವರು ತಲುಪೋದಿಲ್ಲ. ನೋಡಿ, ಬೇರೆ ಯಾರಾದರೂ ಆಗಿದ್ರೆ ಅಥವಾ ಅಲ್ಪಸಂಖ್ಯಾತ ನಾಯಕರು ಅಥವಾ ಬೇರೆ ಸಮುದಾಯದ ನಾಯಕರು ಆಗಿದ್ದಿದ್ರೆ ಈ ಒಂದು ಟೈಮಲ್ಲಿ ಅರೆಸ್ಟ್ ಆಗಿ ಈ ಜಾಮೀನು ಪಡ್ಕೊಳ್ಳುವಂತಹ ಸಂದರ್ಭದಲ್ಲಿ ಅಷ್ಟು ಬಾರಿ ಜೈಲಿಗೆ ಹೋಗಿ ಬರ್ತಾಯಿದ್ರು, ಜಾಮೀನು ಸಿಗ್ತಾ ಇರಲಿಲ್ಲ. ಆಮೇಲೆ ಪ್ರತಿಭಟನೆಗಳು ಹೆಚ್ಚಾಗ್ತಾ ಇದ್ವು. ಓ, ನಮ್ಮ ಸಮುದಾಯದ ವಿರುದ್ಧವಾಗಿ, ನಮ್ಮ ಸಮಾಜ ಸಮಾಜದ ವಿರುದ್ಧವಾಗಿ ಮಾತಾಡಿದರು, ಹಾಗೆ ಹೀಗೆ ಅಂತ ಏನು ದೊಂಬಿ ಭಾಷಣಗಳನ್ನು ಮಾಡೋರು ಬೇಕಾದಷ್ಟು ಜನ ಇರ್ತಾರೆ. ಆದರೆ ನೋಡಿ, ಒಂದು ಅಲ್ಪಸಂಖ್ಯಾತ ಸಮುದಾಯದ ಹೆಣ್ಣು ಮಗುವಿಗೆ ಅನ್ಯಾಯ ಆಗಿದೆ ಅಂತ ಹೇಳುವಾಗ ಅಥವಾ ಆಕೆಯ ವಿಚಾರವಾಗಿ ಅಶ್ಲೀಲವಾಗಿ ಮಾತಾಡಿದೆ ಅಂತ ಹೇಳುವಾಗ ಸ್ವತಃ ಅದೇ ಧರ್ಮದ ಯುವಕರು ಅಥವಾ ಆ ಧರ್ಮದ ನಾಯಕರುಗಳೇ ಮಾತಾಡ್ತಾ ಇಲ್ಲ. ನೋಡಿ, ನಾವಿಲ್ಲಿ ಮುಸ್ಲಿಂ ಸಮುದಾಯವನ್ನು ದೂರ್ತಾ ಇಲ್ಲ, ಆದರೆ ಈ ಒಂದು ಸಮುದಾಯದಲ್ಲಿ ಸಮುದಾಯಕ್ಕೆ ಏನಾದರೂ ಒಂದು ಅನ್ಯಾಯ ಆದಂಥ ಸಂದರ್ಭದಲ್ಲಿ ಅದರ ವಿರುದ್ಧವಾಗಿ ದಿಟ್ಟವಾಗಿ ನಿಲ್ಲೋದಕ್ಕೆ ಯಾವುದೇ ರಾಜಕಾರಣಿಗಳು ಇಲ್ಲ, ಯಾವುದೇ ನಾಯಕರು ಇಲ್ಲ. ಉಳಿದ ಅಸಂಬದ್ಧ ಹೇಳಿಕೆಗಳನ್ನು ಕೊಡೋದಕ್ಕೆ ಎಲ್ಲ ನಾಯಕರುಗಳು ಸಿಗ್ತಾರೆ. ಇಲ್ಲಿ ಒಂದು ಧರ್ಮಕ್ಕೆ ಅನ್ಯಾಯ ಆಯಿತು ಅಂತ ಹೇಳುವಾಗ ಮಾತಾಡೋದಕ್ಕೆ ಯಾರನ್ನೂ ಸಿಗೋದಿಲ್ಲ. ಎಲ್ಲವೂ ಕೂಡ ದುಡ್ಡಿನ ಪ್ರಭಾವ ಅಂತ ನಾನು ಅನ್ಕೋತೀನಿ. ಯಾಕಂತಂದರೆ ನೋಡಿ, ಹತ್ತು ಹಲವು ವಿಚಾರಗಳ ಬಗ್ಗೆ ನಾವು ಇಲ್ಲಿ ಗಮನಿಸ್ಬೋದು. ಕೆಲವೊಂದು ವಿಚಾರಗಳನ್ನು ನಾವಿಲ್ಲಿ ಗಂಭೀರವಾಗಿ ಗಮನಿಸಬೇಕು ಅಂತ ಕೇಳಿದ್ರೆ, ಇಲ್ಲಿ ಕಾಂಗ್ರೆಸ್ ಪಕ್ಷ ಅಂತ ಇರುವಾಗ ಕಾಂಗ್ರೆಸ್ ಪಕ್ಷದಲ್ಲಿ ಹಲವು ನಾಯಕರು ಇದೇ ಅಲ್ಪಸಂಖ್ಯಾತ ಸಮುದಾಯದ ಆ ಒಂದು ಮತಗಳಿಂದ ಗೆದ್ದು ಬಂದಂತಹ ನಾಯಕರುಗಳು, ಹೋಗಲಿ ಮುಸಲ್ಮಾನ ನಾಯಕರುಗಳಿರುವಂತಹ ಈ ಒಂದು ಕಾಂಗ್ರೆಸ್ ಸರ್ಕಾರದಲ್ಲಿ ಈ ಒಂದು ವಿಚಾರದಲ್ಲಿ ಗಟ್ಟಿಯಾಗಿ ಧ್ವನಿ ಏರಿಸೋಕ್ಕೆ ಯಾರೂ ಇಲ್ಲ, ಅಷ್ಟೊಂದು ಧೈರ್ಯ ತೋರಿಸೋರು ಯಾರೂ ಇಲ್ಲ. ಯಾಕೆಂತ ಕೇಳಿದರೆ ಮುಸಲ್ಮಾನನ ಪರವಾಗಿ ಆಗಿರಲಿ, ಅಲ್ಪಸಂಖ್ಯಾತರ ಪರವಾಗಿ ಇರಲಿ, ಧ್ವನಿಗೂಡಿಸಿದರೆ ಆತನನ್ನು ಜಿಹಾದಿ ಅಂತನೋ ಅಥವಾ ಬೇರೆ ಪಾಕಿಸ್ತಾನಿ ಅಂತನೋ ಬಾಂಗ್ಲಾದೇಶ್ ಅಂತನೋ ಬೈದು ಆತನನ್ನು ತಮ್ಮ ಈ ಒಂದು ಕಾಂಗ್ರೆಸ್ನಿಂದಲೇ ಹೊರಗಡೆ ಹಾಕುವಂತಹ ಇವತ್ತು ಬೆಳವಣಿಗೆಗಳು ನಡೀತಾ ಇರುವಂಥದ್ದು. ಇನ್ನು ಬಿ ಜೆ ಪಿಯ ವಿಚಾರ ಬಿಡಿ, ಬಿ ಜೆ ಪಿಯಲ್ಲಿ ಅಂತೂ ಇಂತಹ ಒಂದು ಬೆಳವಣಿಗೆಗಳು ನಡೆಯೋದಿಲ್ಲ. ಇನ್ನು ಕಾಂಗ್ರೆಸ್ ಅಲ್ಪಸಂಖ್ಯಾತರ ಮತಗಳಿಂದ ಗೆದ್ದು ಬಂದಂತಹ ಕಾಂಗ್ರೆಸ್ ಕೂಡ ಆ ಒಂದು ಅಲ್ಪಸಂಖ್ಯಾತರನ್ನು ಪರಿಗಣನೆಗೆ ತೆಗೆದುಕೊಳ್ಳದೇ ಇರುವುದೇ ಇವತ್ತು ದೊಡ್ಡ ದುರತ್ರ ದುರದೃಷ್ಟಕರ ಅಂತ ನಾವು ಹೇಳಬೇಕಾದಂಥದ್ದು. ಮಾತ್ರವಲ್ಲ, ಈ ಒಂದು ಪ್ರಕರಣದಲ್ಲಿ ಜಾಮೀನು ಸಿಕ್ ಸಿಕ್ಕಿದ್ದು ದೊಡ್ಡ ವಿಚಾರ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ, ಎಲ್ಲರಿಗೂ ಗೊತ್ತೇ ಇತ್ತು. ಖಂಡಿತವಾಗಿ ಒಂದೆರಡು ಬಾರಿ ಸತಾಯಿಸಿದರೂ ಕೂಡ ಜಾಮೀನು ಸಿಕ್ಕೇ ಸಿಗುತ್ತೆ. ಅರೆಸ್ಟ್ ಮಾಡುವಷ್ಟರ ಮಟ್ಟಿಗಿನ ಪ್ರಭಾವ ಏನು ಇವತ್ತು ನಮ್ಮ ರಾಜ್ಯದಲ್ಲಿ ಇಲ್ಲ ಅನ್ನುವಂಥದ್ದು. ಅಷ್ಟು ದೊಡ್ಡ ಕಾನೂನು ವ್ಯವಸ್ಥೆಯನ್ನು ಇವತ್ತಿಲ್ಲ. ಸೊ ಅದರಿಂದಾಗಿ ಈ ಒಂದು ದ್ವೇಷ ಭಾಷಣ ಅಲ್ಲ, ಬಿಟ್ಟು ಬಿಡಿ. ಮೊನ್ನೆ ನೋಡಿ, ದ್ವೇಷ ಭಾಷಣದಲ್ಲಿ ಹತ್ತು ವರ್ಷ ಜೈಲು, ಆಮೇಲೆ ಎರಡು ಲಕ್ಷ ದಂಡ ಇವೆಲ್ಲ ಬಂತು. ಅದಕ್ಕಿಂತ ಮೊದಲೇ, ಜಾರಿಯಾಗುವುದಕ್ಕಿಂತ ಮೊದಲೇ ಪ್ರಭಾಕರ್ ಭಟ್ರನ್ನು ಸೇಫ್ ಮಾಡ್ಕೊಂಡ್ಬಿಟ್ರು. ಇನ್ನೊಂದು ಎರಡು ಮೂರು ವರ್ಷ ಮಾತಾಡಬೇಡಿ, ಆಮೇಲೆ ಬೇಕಾದರೆ ಮಾತಾಡಿ ಅಂತ ಹೇಳಿ ರಾಜ್ಯ ಸರ್ಕಾರ ಕಳಿಸಿರ್ಬೋದು. ಸ್ನೇಹಿತರೆ, ದಯವಿಟ್ಟು ಈ ಒಂದು ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.